ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತಿನ ಬಗ್ಗೆ ಬಹುದೊಡ್ಡ ಪ್ರಶ್ನೆ ಇದೆ. ಅದು ಏನಪ್ಪ ಅಂತ ನೋಡೋದಾದರೆ, ಗೃಹಲಕ್ಷ್ಮಿ ಯೋಜನೆ ಸ್ಥಗಿತ ಆಗಿದೆಯಾ, ಇಲ್ಲ ಗೃಹಲಕ್ಷ್ಮಿ ಯೋಜನೆಯ 19ನೇ ಕಂತು ಸ್ಥಗಿತ ಆಗಿದೆಯಾ, ಇಲ್ಲ ಅಂದರೆ ಯಾವಾಗ ಹಣ ಬರೋದು? ಈ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತೀನಿ. ಈ ವಿಡಿಯೋವನ್ನು ನೀವು ಕೊನೆವರೆಗೂ ನೋಡ್ತೀರಾ ಅಂದರೆ ಮಾತ್ರ, ಯಾರು ಕೂಡ ಮಧ್ಯ ಮಧ್ಯ ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ ಅಂತ ಹೇಳ್ತಾ ಬನ್ನಿ, ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ಅಂತ ಹೇಳಿದರೆ ಕುಟುಂಬ ಮಹಿಳಾ ಮುಖಂಡರಿಗೆ ನೇರವಾಗಿ ಹಣ ಕೊಡೋದು. ಪ್ರತಿ ತಿಂಗಳು 2000 ಹಣವನ್ನು ರಾಜ್ಯ ಸರ್ಕಾರವು ನೇರವಾಗಿ ನಿಮ್ಮ ಖಾತೆಗೆ ಹಾಕ್ತಾ ಇದೆ. ಸ್ನೇಹಿತರೆ, ಈ ತನಕ 18 ಕಂತು ಯಶಸ್ವಿಯಾಗಿ ಫಲಾನುಭವಿಗಳ ಖಾತೆಗೆ ತಲುಪಿದೆ. ಇನ್ನು 19ನೇ ಕಂತಿನ ಸ್ಥಿತಿಗತಿ ನೋಡೋದಾದರೆ, ಇನ್ನು 19ನೇ ಕಂತು ಯಾವಾಗ ಅನ್ನೋದು ಬಹಳ ಜನ ಕೇಳ್ತಾ ಇದ್ದೀರಾ. ಕೆಲವು ಪ್ರಕ್ರಿಯಾತ್ಮಕ ವಿಳಂಬಗಳಿದ್ದರೂ ಸರ್ಕಾರದಿಂದ ಸ್ಥಗಿತ ಅಂತ ಅಧಿಕೃತ ಹೇಳಿಕೆ ಹೊರಬಂದಿಲ್ಲ. ಈ ತಿಂಗಳ ಮೊದಲ ವಾರದಲ್ಲಿ ಹಣ ಖಾತೆಗೆ ಬರೋ ಸಾಧ್ಯತೆ ಇದೆ ಅಂತ ಮೂಲಗಳಿಂದ ಮಾಹಿತಿಗಳಿವೆ. ಸ್ಥಗಿತವಾಗಿದೆ ಅನ್ನೋದು ಏನು ಸತ್ಯನಾ? ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ಯೋಜನೆ ಸ್ಥಗಿತ ಆಗಿಲ್ಲ ಸ್ನೇಹಿತರೆ. ಸರ್ಕಾರದ ಬಜೆಟ್ ಹಾಗೂ ವ್ಯವಸ್ಥಾಪನಾತ್ಮಕ ಪ್ರಕ್ರಿಯೆಗಳಿಂದಾಗಿ ಸ್ವಲ್ಪ ಲೇಟ್ ಆಗಬಹುದು. ಹಾಗಿದ್ರೆ ಅಧಿಕೃತ ಮಾಹಿತಿಯನ್ನು ನೀವು ಹೇಗೆ ಪಡೆಯೋದು ಅಂತ ನೋಡೋದಾದರೆ, ನೀವೊಂದು ಕೆಲಸ ಮಾಡಬೇಕು. ಗೃಹಲಕ್ಷ್ಮಿ ಅಧಿಕೃತ ವೆಬ್ಸೈಟ್ ಅಥವಾ ಸ್ಥಳೀಯ ಗ್ರಾಮ ಪಂಚಾಯತ್ ಕಚೇರಿಯಲ್ಲಿ ನಿಯಮಿತವಾಗಿ ಪರಿಶೀಲಿಸಿ. ಸ್ನೇಹಿತರೆ, ನಿಮ್ಮ ಬ್ಯಾಂಕ್ SMS ಅನ್ನು ಪರಿಶೀಲಿಸಿ. ಸ್ವಲ್ಪ ತಡವಾಗಬಹುದು ಸ್ನೇಹಿತರೆ, ಆದರೆ ಹಣ ಬಂದೇ ಬರುತ್ತೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿಕೊಟ್ಟಿದ್ದಾರೆ. ಇಷ್ಟು ದಿವಸ ಹೇಗೆ ಎಲ್ಲರ ಖಾತೆಗಳಿಗೂ 18ನೇ ಕಂತಿನ ಹಣ ಯಾವ ರೀತಿ DBT ಮುಖಾಂತರ ಜಮೆ ಆಗಿದೆಯೋ ಅದೇ ರೀತಿ ಇನ್ಮುಂದೆನೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದೇ ಬರುತ್ತೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನು ನೀಡಿದ್ದಾರೆ. ಕುಟುಂಬ ಮಹಿಳಾ ಮುಖಂಡರಿಗೆ ನೇರವಾಗಿ ಹಣ ಕೊಡೋದು ರಾಜ್ಯ ಸರ್ಕಾರ ಮಾತ್ರ. 2000 ಹಣನ ಬಡವರ ಪಾಲಿಗೆ ಬಾಡಿಗೆ ಕಟ್ಟೋದಕ್ಕಾಗಿರ್ಬೋದು, ಅನೇಕ ಇನ್ನಿತರ ಖರ್ಚುಗಳನ್ನು ನಿಭಾಯಿಸೋದಿಕ್ಕೆ ಮಹಿಳೆಯರಿಗೆ ಕಷ್ಟವಾಗುತ್ತಿತ್ತು. ಇದಕ್ಕೆ ಸಹಾಯಕವಾಗಿ ರಾಜ್ಯ ಸರ್ಕಾರ ಮಹಿಳೆಯರಿಗೆ 2000 ಹಣನ ಕೊಡುತ್ತಾ ಬಂದಿದೆ. ಈ ಬಾರಿ 19ನೇ ಕಂತು ವಿಳಂಬ ಆಗ್ಬೋದು ಎಂದು, ಸ್ಥಗಿತಗೊಳ್ಳುತ್ತೆ ಎಂದು ಅನೇಕ ಕಡೆ ಸುದ್ದಿ ಹರಿದಾಡ್ತಿದೆ. ಇಲ್ಲ ಸ್ನೇಹಿತರೆ, ತಡವಾಗಬಹುದು, ಪಕ್ಕಾ ಹಣ ಬಂದೇ ಬರುತ್ತೆ. ಯಾವತ್ತೂ ಕೂಡ ಗೃಹಲಕ್ಷ್ಮಿ ಯೋಜನೆ ಸ್ಥಗಿತವಾಗುವುದಿಲ್ಲ. 5 ವರ್ಷ ಗ್ಯಾರಂಟಿ ಯೋಜನೆ ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ಬಂದೇ ಬರುತ್ತೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವೆಯಾದಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹಾಗೆ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ಬಹಳ ಪ್ರಾಮುಖ್ಯತೆಯಿಂದ ನಂಬಿಕೆಯಿಂದ ಜನಗಳ ನಂಬಿಕೆಗೆ ಸ್ಪಷ್ಟನೆಯನ್ನು ನೀಡಿದ್ದಾರೆ. ಯಾರು ಕೂಡ ವರಿನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರ, 19ನೇ ಕಂತಿನ ಹಣ ಬಂದೇ ಬರುತ್ತೆ. ನಾವು ಯಾವ ಅಪ್ಡೇಟ್ ಬಂದರೂ ಕೂಡ ನಿಮಗೆ ನಾನು ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೀವು ಗೌರ್ಮೆಂಟ್ ಯೋಜನೆಗಳು, ಬ್ಯಾಂಕ್ ಅಪ್ಡೇಟ್ಸ್ ಮತ್ತು ಹಣಕಾಸು ಮಾಹಿತಿಗಾಗಿ ಚಾನಲ್ ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.